ಸ್ನೇಹಿತರೆ, ಬಡವ ಯಾರು ಅಂತಂದರೆ ಯಾರು ಜೀವನವನ್ನು, ಜ್ಞಾನವನ್ನು ಅರ್ಥಕೊಳ್ಳೋದಿಲ್ವೋ, ತಿಳ್ಕೊಳ್ಳೋದಿಲ್ವೋ ಇಂಥವರು ಬಡವರು. ಎಲ್ಲ ಗೊತ್ತಿದ್ದು ಕೂಡ ಏನೂ ಮಾಡದೇ ಸುಮ್ಮನೆ ಕುಂತ್ಕೊಳ್ತಾರಲ್ಲ, ಇಂಥವರು ಬಡವರು. ಪ್ರತಿ ಒಂದು ವಿಚಾರಗಳನ್ನು, ವಿಷಯವನ್ನು, ಅದರ ಆಳ ಅಗಲ ಉದ್ದವನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡು ಜೀವನದಲ್ಲಿ ಮುಂದುವರಿತಾರೆ, ಸಿದ್ಧತೆಗಳನ್ನು ಮಾಡಿಕೊಳ್ತಾರೆ. ಆದರೆ ಬಡವ ಯಾರು, ಯಾತಕ್ಕೋಸ್ಕರ ಬಡವನಾಗಿರ್ತಾನೆ ಅಂದರೆ, ಇವನಿಗೆ ಒಂದು ಹಂತ ನಾನು ಮೇಲೆ ಹೋಗಬೇಕು ಅಂತ ಅನಿಸೋದೇ ಇಲ್ಲ. ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂಥೇಳಿ ಅವನ ಸ್ಥಿತಿಗತಿಯನ್ನು, ಲೋಕ ಬದಲಾಗಿರುತ್ತೆ, ಕಾಲ ಬದಲಾಗಿರುತ್ತೆ, ವಾಸಸ್ಥಳ ಕೂಡ ಬದಲಾಗಿರುತ್ತೆ, ಆದರೆ ಅವನ ಮನಸ್ಥಿತಿಗಳು ಮಾತ್ರ ಬದಲಾಗಿರೋದಿಲ್ಲ. ಇಂಥವರು ಖಂಡಿತವಾಗಲೂ ಅದೇ ರೀತಿ ಕಾಲಕ್ಕೆ ತಕ್ಕಂತೆ ಹೊಂದ್ಕೊಳ್ಳದೆ ಹೋದರೆ, ನಾನು ಇನ್ನೂ ಹಳೆ ಕಾಲದ ಥರನೇ ಎತ್ತಿನ ಗಾಡಿಲೇ ಓಡಾಡ್ತೀನಿ, ನಾನು ಇಲ್ಲಿಂದ ಕಾಶ್ಮೀರವರೆಗೂ ಎತ್ತಿನ ಗಾಡೀಲಿ ಹೋಗ್ತೀನಿ, ಖಂಡಿತವಾಗ್ಲೂ ಹೋಗಬಹುದು, ತಪ್ಪೇನಿಲ್ಲ. ಆದರೆ ಯಾರು ಈಗಿನ ಒಂದು ನಡೆ ನುಡಿಯನ್ನು ಗಮನಿಸೋದಿಲ್ವೋ ಇವರು ಬಹಳ ಬಹಳ ಅಪಾಯಕ್ಕೆ ಸೇರಿಕೊಳ್ತಾರೆ. ನಮ್ಮ ಗುರುಗಳು ಪ್ರತಿ ದಿನ ಒಂದು ವಿಚಾರವನ್ನು ಹೇಳೋರು, ಜೀವನ ಅಂದರೆ ಟ್ರಾಫಿಕ್ ಇದ್ದಂಗೆ. ನಾವು ಬೆಂಗಳೂರಲ್ಲಿ ಯಾವುದೇ ಏರಿಯಾದಲ್ಲಿ ಸುತ್ತಾಡಿ ತುಂಬ ಜೋರಾಗಿ ಓಡಿಸಿದ್ರೆ ಮುಂದೆ ಇರೋರ್ಗೆ ನಾವು ಹೋಗಿ ಗುದ್ದುತ್ತೀರಿ, ತುಂಬ ನಿಧಾನಕ್ಕೆ ಓಡಿಸಿದ್ರೆ ಹಿಂದೆ ಇರೋರು ಬಂದು ನಮಗೆ ಗುದ್ದುತ್ತಾರೆ. ಆದ್ದರಿಂದ ಎಲ್ಲಿ ನಾವು ಸ್ಪೀಡಾಗಿ ಹೋಗಬೇಕು, ಎಲ್ಲಿ ನಾವು ನಾರ್ಮಲಾಗಿ ಹೋಗಬೇಕು, ಎಲ್ಲಿ ನಾವು ಸ್ಲೋ ಆಗಿ ಹೋಗಬೇಕು, ಇದನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು. ಸ್ಪೀಡಾಗಿ ಓಡಿಸ್ತೀನಿ, ಖಂಡಿತವಾಗ್ಲೂ ನಷ್ಟ ಅನುಭವಿಸ್ತೀರಾ. ನಿಧಾನಕ್ಕೆ ಓಡಿಸ್ತೀನಿ, ಖಂಡಿತವಾಗ್ಲೂ ನಷ್ಟ ಅನುಭವಿಸ್ತೀರಾ. ನಾರ್ಮಲಾಗಿ ಓಡಿಸ್ತೀನಿ, ಆಗಲೂ ನೀವು ನಷ್ಟ ಅನುಭವಿಸ್ತೀರಾ. ಇಲ್ಲಿ ಮೂರೂ ರೀತಿಯಲ್ಲೂ ಮನುಷ್ಯ ಏರುಪೇರುಗಳನ್ನು ಕಾಣ್ತಾನೇ ಇರಬೇಕು. ಇದೇ ಜೀವನ.